ಇಷ್ಟು ವರ್ಷದ ಈ ಜರ್ನಿಯಲ್ಲಿ ಸಿನಿಮಾ, ಪರ್ಸ್ನಲ್ ಲೈಫ್ ಏನೇ ಇರ್ಬೋದು, ಯಾವತ್ತಾದರೂ ಕುಗ್ಗಿದ್ದ ಸಿಚುವೇಶನ್ಸ್ ಯಾವುದಾದ್ರೂ ಇದೆಯಾ? ಇಲ್ಲಪ್ಪ ನನ್ನ ಕೈಲಿ ಆಗ್ತಿಲ್ಲ, ಒಂದು ಬ್ರೇಕ್ ಬೇಕು ನನಗೆ ಅಂತ.
ಅದೇ ಯಾವಾಗಲೂ ಆಗ್ತಾ ಇರುತ್ತೆ,
<laughs>
ಅದು ಯಾವಾಗಲೂ ಆಗ್ತಾ ಇರುತ್ತೆ. ವರ್ಷಕ್ಕೆ ಒಂದ್ಸತಿ ಅಂತೂ ಅನಿವಾರ್ಯ ಆಗ್ಬಿಡುತ್ತೆ.
ಹ್ಮ್
ನನಗೆ ನಾನೊಂದು ಟೈಮ್ ಬೇಕು, ಒಂದು ಐದು ನಿಮಿಷ ನಾನೇ ಕುತ್ಕೊಂಡು ಹಿಂಗೆ ನೆಮ್ಮದಿಯಾಗಿ ಹಿಂಗೆ ಕಣ್ಮುಚ್ಕೊಂಡು ಅಥವಾ ಏನೋ ಒಂದು ಪೀಸ್ಫುಲ್ ಜಾಗದಲ್ಲಿ ಒಂದು ಇರಬೇಕಂತ ಅನಿಸ್ಬಿಡುತ್ತೆ.
ಹ್ಮ್ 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 ಹ್ಮ್
ಸೊ ಅನ್ ಆ ಟೈಮ್ ಅಷ್ಟು ಫ್ರಸ್ಟ್ರೇಟ್ ಆಗಿ ಅಷ್ಟು ಒಂಥರ ಏನೋ ಬ್ಯಾಡ್ ಫೇಸಿಗೆ ಹೋಗ್ತಾಯಿದ್ದೀನಿ ಅಂದಿದ ತಕ್ಷಣ ನಾನು ಹೋಗ್ಬಿಡ್ತೀನಿ. ಅದು ನಮ್ಮ ನನ್ನ ನಮ್ಮ ಮನೇಲೂ ಗೊತ್ತು, ನಮ್ಮ ಅಮ್ಮನಿಗೂ ಗೊತ್ತು, ಜಗದೀಶ್ ಅವ್ರಿಗೂ ಗೊತ್ತು.
ಹ್ಮ್
ಆ್ಯಂಡ್ ಆ ಟೈಮ್ನಲ್ಲಿ ನೀನು ಫಸ್ಟು ಹೋಗು, ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಬಾ ಅಂತ ಹೇಳ್ಬಿಡ್ತಾರೆ ಒಂದು ತ್ರೀ ಫೋರ್ ಡೇಸ್.
ಹ್ಮ್
ಆಮೇಲೆ ಅಮೂಲ್ಯ ಅವ್ರು ಏನಂತಂದರೆ, ಅವರೆಲ್ಲಾದರೂ ಆಚೆ ಹೋಗ್ತಿದ್ದಾರೆ ಅಂದರೆ ನನ್ನ ಮಕ್ಳಿಗೆ ಹೇಳ್ತೀನಿ, ಅಮ್ಮ ಕಷ್ಟಪಟ್ಟಿದ್ದಾರಲ್ಲ ಆಚೆ ಹೋಗ್ತಿದ್ದಾರೆ ಹೋಗಲಿ ಅಂತ.
ಹ್ಮ್ ಹ್ಮ್
ನಾನು ಆಚೆ ಹೋಗ್ತಿದ್ದೇನೆ ಅಂದರೆ ನೋಡು ಪಪ್ಪ ನಮ್ಮನ್ನೆಲ್ಲ ಬಿಟ್ಟು ಫ್ಲೈಟ್ ಹತ್ತಾ ಇದ್ದಾರೆ ಅಂತೇಳಿ ವಿಡಿಯೋ ಕಾಲ್ ಮಾಡೋದು ವಿಡಿಯೋ ಕಾಲ್ ಮಾಡೋದು.
Because ಅವ್ರು ಜಾಸ್ತಿ ಸತಿ ಹೋಗ್ತಾ ಇರ್ತಾರೆ.
ಮೊನ್ನೆ ತಾನೇ ವಿಯೆಟ್ನಾಂ ಹೋಗಿದ್ದಾರೆ.
ಹಾಂ, ಅವ್ರು ಜಾಸ್ತಿ ಸತಿ ಹೋಗ್ತಾ ಇರ್ತಾರೆ.
ಹ್ಮ್ ಹ್ಮ್
ನಾವು
ಅವ್ರು ನನಗೆ ನಾನು ಬಂದಮೇಲೆ ಸ್ಟೋರಿ ಹಾಕಿದೆ, ಅಲ್ಲಿ ತನಕ ಫೋಟೋಸ್ ಹಾಕಿರಲಿಲ್ಲ.
ಹ್ಮ್ ಹ್ಮ್
ಅದು ಏನು ಈ ಸಲ ನೀವು ಅಲ್ಲೇನೂ ಹಾಕಲಿಲ್ಲ, ಬಂದಮೇಲೆ ಹಾಕಿದ್ದೀರಾ ಅಂತ.
ಹ್ಮ್
ನಾನಲ್ಲಿ ಹಾಕಿದ್ದು ನಿನಗೆ ಇನ್ನೂ ಜಾಸ್ತಿ ಫೀಲ್ ಆಗಿ ಅಲ್ಲಿಂದ ನನ್ನ ನೆಮ್ಮದಿನೂ ಹಾಳು ಮಾಡಿ ಗಲಾಟೆ ಆಗೋದೆಲ್ಲ ಬೇಡ ಅಂತೇಳಿ ಒಟ್ಟಿಗೆ ಇಲ್ಲ ಅಂತ.
ಅಂದ್ರೆ ಬೈದಿದ್ಯಾ, ನನ್ನ ಬಿಟ್ಟು ಹೋಗಿದೀಯಾ, ಆ ಥರ ಏನಾದರೂ
ಸೊ
ಇಲ್ಲ, ಹಾಂ, ಅವರು ನನ್ನ ಫ್ರೆಂಡ್ಸ್ ಜೊತೆ, ಅಂದರೆ ನಾನು ಹೇಳಿದ್ನಲ್ಲ, ಒಂದು ಫ್ಯಾಮಿಲಿ ಟ್ರಿಪ್ ಅಂತ ಆ್ಯಸ್ ಆಫ್ ನಾವು ಒಂದು ಫ್ರೆಂಡ್ಸ್ ಜೊತೆ ಅಂತ ವರ್ಷಕ್ಕೊಂದು ಫಿಕ್ಸ್.
ಬೈದಿದ್ದೀರಾ? ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಮೂಲ್ಯ ಅವ್ರಿಗೆ ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಇದೆ, ಹೆಂಗೆ ಜಗಳ ತೆಗಿಬೇಕು ಅಂತ.
ಹ್ಮ್
ಬಟ್ ಇವಾಗೆಲ್ಲ ನಾವು ಅಂದರೆ ಆ್ಯಸ್ ಅಮೂಲ್ಯ ಅವ್ರು ಹೇಳ್ದಂಗೆ ಮಕ್ಕಳೆಲ್ಲ ಆದಮೇಲೆ ಅದಕ್ಕೆಲ್ಲ ಟೈಮ್ ಇಲ್ಲ ಇವಾಗ.
ಹ್ಮ್ ಹ್ಮ್
ಬಟ್ ಮೊನ್ನೆ ಕಾರಲ್ಲಿ ಹೋಗ್ತಾ ಇದ್ವಿ ಇಬ್ಬರೇ,
ಬಟ್ ಈಗ ಮಕ್ಕಳು ಕೆಲಸ,
ಹ್ಮ್ ಹ್ಮ್
ನಂಗೆ ನಿದ್ದೆ ಬರ್ತಾಯಿತ್ತು. ನಾನು ಹೇಳಿದೆ ಜಗಳ ಆಡೋಣ ಅಂತ.
ನಿದ್ದೆನ ಹೋಗ್ಸಕ್ಕೆ ಜಗಳ ಆಡೋಕೆ ಹೇಳಿದ್.
ಹಾಂ, ನಾನು ಹೇಳಿದೆ ನಂಗೆ ಜಗಳ ಆಡೋಣ ಸ್ವಲ್ಪ ಅಂತ.
ಹ್ಮ್ ಹ್ಮ್
ಸೊ ಆಯಿತು ಅಂತಂದರು. ಹೆಂಗೆ ಸ್ಟಾರ್ಟ್ ಮಾಡೋದು ಅಂತ ನಾನು ಎಕ್ಸ್ಲೇಟರ್ ತೊಳೆದೆ, ಅಲ್ಲೇ ಸ್ಟಾರ್ಟ್ ಆಯಿತು ಆಯಿತಾ, ಸ್ಪೀಡ್ ಜಾಸ್ತಿ ಆಯಿತು ಅಂತ.
ಹ್ಮ್ ಹಾಂ, ಸ್ಪೀಡ್ ಜಾಸ್ತಿ ಆಯಿತು ಅಂತ.
ಹಾಂ, ನಾನು ಅವಾಗ ತಾನೇ ಊಟ ಮಾಡ್ಕೊಂಬಂದಿದ್ದೀನಿ, ಬೆಳಗ್ಗೆಯಿಂದ ಏನು ತಿಂದೆ, ಊಟ ಮಾಡ್ಕೊಂಡು ಅವಾಗ ತಾನೇ ಬಂದಿದ್ದೀನಿ.
ಹ್ಮ್
ಸ್ಪೀಡಾಗಿ ಹಿಂಗೆ ಹೋಗ್ತಿದ್ದಾರೆ, ನನಗೆ ಹೊಟ್ಟೆ ಎಲ್ಲ ತೊಳಸ್ತಾ ಇದ್ದೆ. ಪ್ಲೀಸ್ ನನಗೆ ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅಂದ್ಬಿಟ್ಟು ಅಲ್ಲೇ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಈ ಲಾಸ್ಟ್ ಬರ್ಡೇದಲ್ಲೂ ಕೇಕ್ ಕಟ್ಟಿಂಗ್ ಇದರಲ್ಲಿ ನಂಗೊಂದು ಬೇಜಾರಾಯ್ತಪ್ಪ, ಯಾರು ನಿಮಗೆ ತಿನ್ಸಿಲ್ಲ ಅಂತ ನೀವೇ ಹೇಳಿದ್ರಿ, ಯಾಕೆ ಹಂಗೆ ಮಾಡಿದೆ ಸರ್? ನೀವಾದರೂ ತಿನ್ನಿಸ್ಬೋದಿತ್ತಲ್ಲ.
ಅವರು ಫೋನ್ ಇಟ್ಕೊಂಡಿದ್ರಲ್ಲ, ವೀಡಿಯೋ ಮಾಡ್ತಾ ಮಾಡ್ತಾಯಿದ್ರು.
ವಿಡಿಯೋ ಮಾಡ್ತಿದ್ರು. ಹ್ಮ್
ಅಲ್ಲಿ ಮಕ್ಳಿಬ್ರು ದೇವರಿಂದ ಓನ್ ವರ್ಲ್ಡಲ್ಲಿದ್ದರು.
ಹಂಗೆ ಅವ್ರವ್ರ ಮೂಡು ಒಂದೊಂದು ಸತಿ ವಿ ಕಾಂಟ್ ಪ್ರಿಡಿಕ್ಟ್.
ಹ್ಮ್ ಹ್ಮ್
ನಾವು ಏನು ಹಿಂಗೆ ಅಂತಾನೆ ಹೇಳೋಕ್ಕೆ ಆಗಲ್ಲ. ಅವ್ರ ಮೂಡು,
ಹ್ಮ್
ಟೋಟಲಿ ಡಿಫ್ರೆಂಟ್.
ಹ್ಮ್
ಅಂದರೆ ಇಬ್ಬರು ಬಾಯ್ಸ್ ಬೇರೆ ಆಗಿರೋದ್ರಿಂದ ಇನ್ನೂ ಜಾಸ್ತಿ ತೀಟೆ.
ಹ್ಮ್
ಆಮೇಲೆ ಒಬ್ರಿಗೊಬ್ರು ಸಪೋರ್ಟ್ ಮಾಡೋಂಗಿಲ್ಲ.
ಹ್ಮ್
ಸೊ ಮಾಡಿದ್ರೆ ಇಬ್ರಿಗೂ ಸಪೋರ್ಟ್ ಮಾಡಬೇಕು.
ಯಾ ಹೌದು.
ಹಾಗೆ ಇದ್ರ ಮಧ್ಯೆ ನಮ್ಮದೊಂದಷ್ಟು ಪ್ರಿನ್ಸಿಪಲ್ಸ್ ಇರುತ್ತೆ.
ಹ್ಮ್
ಆ ಪ್ರಿನ್ಸಿಪಲ್ಸ್ನ ಇವ್ರಿಗೆ ಹೇಳಿ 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 ಕಷ್ಟ.
ಹ್ಮ್ ನೋಡ್ತಾ ಇದ್ದಾರೆ ನೋಡಿ.
ಸಾಕು ಚಿನ್ನ, ಸಾಕು.
ಸೌಂಡ್ ಮಾಡಬೇಡ,
ಮಾಡ್ತೀನಿ.
ಸೌಂಡ್ ಮಾಡು, ಚೆನ್ನಾಗಿ ಮಾಡು, ಜಾಸ್ತಿ ಮಾಡು ಸೌಂಡ್. ಕಮಾನ್, ನಿನ್ನಿಂದ ಇನ್ನೂ ಎಕ್ಸ್ಪೆಕ್ಟ್ ಮಾಡ್ತೀನಿ, ಮಾಡು
ಕಾರು
ಮಾಡು.
ಹಾಗಿದ್ರೆ ಮಾಡಲ್ಲ ಅಂತ ಅರ್ಥ.
ನಿನ್ ಕಾರು ತಕೋ, ನಿನ್ ಜೀಪು
ಯಾವ ಕಾರು? ಜೀಪ್ ಹೊಡೆದಾಕ್ಬಿಡ್ತೀಯಾ? ಯಾಕೆ
ಬೇಕಾದ ಚೆನ್ನಾಗಿಲ್ಲ.
ಬೇಡ, ಚೆನ್ನಾಗಿಲ್ಲ.
ಇವ್ ಸ್ಕೂಲ್ ಪಕ್ಕನೇ ನಮ್ಮ ತೋಟ, ಅದೇ ತೋಟ ಇರೋದು.
ಹಾ ಹಾ ಹಾ
ಸೊ <clears throat> ನಾ ಈ ಸ್ಕೂಲ್ಗೆ ಹೋಗ್ತಾರಲ್ಲ, ಸೊ ನಾನು ಅವ್ರಿಗೆ ಹೇಳ್ತೀನಿ ಇಬ್ರಿಗೂ ಎಷ್ಟು ಅಂಬ ಇದೆ ಎಣ್ಸಿ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಪಾಪ ಇಲ್ಲಿ ಅಂಬ ಇದೆ, ಪಾಪ ಇಲ್ಲಿ ಅಂಬ, ಎಷ್ಟೊಂದು ಕುರಿಗಳಿದೆ ಪಾಪ ಇಲ್ಲಿ ಅಂತ.
ಹಾ
ಸೊ ಆ ಆ್ಯಂಬಿಯನ್ಸಲ್ಲೇ ಸ್ಕೂಲ್ ಕರ್ಕೊಂಡು ಹೋಗ್ತೀನಿ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ. ಇಲ್ಲಿ ಟ್ರಾಫಿಕಲ್ಲಿ ಇರೋದಕ್ಕಿಂತ ಇದು ಬೆಟ್ರ್ ಅಂತ ಹೇಳಿ ಇಷ್ಟ.
ಮತ್ತು ಅವ್ರಿಗೆ ಆ್ಯನಿಮಲ್ಸ್ ಅಂದರೆ ಒಂದು ಸ್ವಲ್ಪ ಇಷ್ಟ.
ಹ್ಮ್
ಸೊ ಹಂಗಾಗಿ ಇವಾಗ ಕೇಳ್ತಾ ಇದ್ದಾರೆ
ನಿನ್ಗೆ ಯಾವ ಆ್ಯನಿಮಲ್
ಹಾ
ಕುರಿ ಬೇಕು.
ಬೇಕು ಮಗನೇ?
ಟೈಗರು.
ಟೈಗರ್.
ಟೈಗರ್ ಎಲ್ಲ ಸಿಗಲ್ಲ, ಆಮೇಲೆ ಏನು ಅಂಬ ಅಂದಿಲ್ಲ.
ಗಂಬ.
ಹಾಂ ಅಂಬ.
ಆದವ್ಗೆ ಯಾವ್ದು ಬೇಕು?
ಕುದಿ.
ಹಾಂ,
ಕುರಿ.
ಹ್ಮ್
ಮತ್ತೆ
ಅವನಿಗೆ ಕ್ಯಾಮ್ರಾ ರೆಕಾರ್ಡ್ ಆಗ್ತಿದ್ರು, ಅದಕ್ಕೆ ಕಾನ್ಶಿಯಸ್ ಆಗಿ ಮಾತಾಡ್ತಾ ಇದ್ದಾನೆ.
ಯಶ್ವಿ, ಯಶ್ವಿ ಅಕ್ಕಾಗೆ
ಹಾ
ಟ್ಯಾಬಿಟ್ಟು.
ರ್ಯಾಬಿಟಾ?
ಹ್ಮ್
ಚಿರಕ್ಷಿಗೆ
ತಮಟೆ.
ಟಮಟೆ.
ಟಮಟೆ.
ಪ್ರಣುಗೆ?
ತಮಟೆ.
ಹೌದಾ? ಇವರೆಲ್ಲ ಟಮಟೆ ಫ್ಯಾಮಿಲಿ.
ನಿನಗೇನ್ ಬೇಕು?
ಒಬ್ರು ಫ್ರೆಂಡ್ ಇದ್ದಾರೆ, ಅವ್ರದ್ದೆಲ್ಲ ಕಂಪ್ಲೇಂಟ್ ಏನಂದರೆ ಮನೇಲಿ ಎಲ್ಲ ಸೇರ್ಕೊಂಬಿಟ್ರೆ ಒಂದು ಇದು
ಹ್ಮ್
ಐದು ಜನನು ಸೇರ್ಕೊಂತಾರೆ, ತಟ್ಟೆ
ಹಾ ಹಾ
ತಟ್ಟೆ ಸ್ಪೂನು,
ಸ್ಪೂನು ತಗೊಂಡು
ಹಾ ಹ್ಮ್
ಬರೀ ಟಮಟೆನೇ ಹೊಡಿಯೋದು.
ಹೊಡಿತಾ ಕೂತಿರ್ತಾರೆ.
ಸೊ ಮಾಸ್ ಬಾಯ್ಸ್ ಇವರೆಲ್ಲ.
ಅದಕ್ಕೆ ತೆಂಗಿನಕಾಯಿ ಹೊಡೆದಿದ್ದು ಅನ್ಸುತ್ತೆ.
ತೆಂಗಿನಕಾಯಿ ಹೊಡಿಯೋದು, ಮತ್ತು ಪೂಜೆ ಮಾಡೋದು, ಗಣಪತಿನ ಕೂರ್ಸೋದು.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಒಂದು ಚಿಕ್ಕ ಗಣಪತಿ ಇದ್ದರೆ ಆ ಗಣಪತಿನ ಇವ್ರು ಆಟ ಆಡೋದೇ ಇಷ್ಟು.
ಹ್ಮ್
ಗಣಪತಿನ ಕೂರ್ಸೋದು, ಹೂವು ಹಾಕೋದು, ಅದನ್ನೆಲ್ಲ ಅರ್ಶಿನ ಕುಂಕುಮ ಹಾಕೋದು, ಪೂಜೆ ಮಾಡೋದು,
ಟ್ರ್ಯಾಕ್ಟ್ರ್ ಇದೆ ಚಿಕ್ಕದು ಆಟ ಸಾಮಾನು, ಸಣ್ಣ ಸಣ್ಣ ಗಣೇಶ ಅದ್ರಲ್ಲಿ ಕೂರಿಸ್ತಾರೆ, ಮನೆಯೊಳಗೆಲ್ಲ ಓಡಿಸ್ತಾರೆ,
ಹ್ಮ್ ಹಾ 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 ಹ್ಮ್
ಓಡಿಸ್ತಾರೆ,
ಆಚೆ ಬಂದು ಕಾಯಿ ಹೊಡಿತಾರೆ,
ಓ,
ಕಾಯಿ ಹೊಡಿತಾರೆ. ಆಮೇಲೆ ತಿರ್ಗಾ ಒಂದು ಬಕೆಟ್ ತೊಗೊಂಡ್ಬಿಟ್ಟು ಅದರಲ್ಲಿ ಮುಳುಗ್ಸೋದು.
ಮುಳುಗಿಸ್ತಾರೆ.
ವಿಸರ್ಜನೆನೂ ಮಾಡಿಸೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.